R S S ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿತ್ತಾಪುರದಲ್ಲಿ ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ಶಾಂತಿ ಸಭೆಯನ್ನ ಕರೆಯಲಾಗಿತ್ತು. ಆದರೆ ಈ ಶಾಂತಿ ಸಭೆ ವಿಫಲವಾಗಿದೆ. ಸಭೆಯಿಂದ ಹೊರ ಬರ್ತಾ ಇದ್ದಂತೆ ಹಲವರು ಧಿಕ್ಕಾರವನ್ನು ಕೂಗಿದ್ದಾರೆ. ಆರ್ ಎಸ್ ಎಸ್ ವಿರುದ್ಧ ಧಿಕ್ಕಾರವನ್ನ ಕೂಗಿ ತಮ್ಮ ಆಕ್ರೋಶವನ್ನು ಹಲವರು ವ್ಯಕ್ತಪಡಿಸಿದ್ದಾರೆ. ದಲಿತ ಸೇನೆ ಸಂಘಟನೆಗಳು ಈ ಹೈಡ್ರಾಮವನ್ನು ಮಾಡಿದ್ದಾವೆ. ಸಭೆಯಲ್ಲಿ ಒಮ್ಮತ ಬಂದಿಲ್ಲ ಅಂತ ಹೇಳಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾವೆ. ಲಾಠಿ ಬಿಟ್ಟು ಆರ್ ಎಸ್ ಎಸ್ ಪಥಸಂಚಲನ ಮಾಡಲಿ ಅಂತ ಹೇಳಿದ್ದಾರೆ. ನಾವು ಲಾಠಿ ಬಿಟ್ಟು ಪ ಮತ ಸಂ ಪಥಸಂಚಲನ ಮಾಡಿ ಅಂತ ಹೇಳಿದ್ವು, ಆದರೆ ಇದನ್ನು ಆರ್ ಎಸ್ ಎಸ್ ಒಪ್ಪಿಲ್ಲ ಅನ್ನೋದನ್ನು ಸಭೆಯಿಂದ ಹೊರಗೆ ಬಂದ ನಂತರದ ಸಂದರ್ಭದಲ್ಲಿ ಈ ದಲಿತ ಸಂಘಟನೆಯ ಕೆಲ ಮುಖಂಡರು ಹೇಳಿಕೊಂಡಿದ್ದಾರೆ. ಒಟ್ಟಾರೆ ಇವತ್ತು ಶಾಂತಿ ಸಭೆಯನ್ನ ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲೇ ಮಾಡಲಾಗಿತ್ತು. ಆದರೆ ಈ ಶಾಂತಿ ಸಭೆ ಸಂಪೂರ್ಣ ವಿಫಲವಾಗಿದೆ. ಕೆಲವೊಂದು ಚರ್ಚೆಗಳು ಕೂಡ ನಡೆದಿದ್ದಾವೆ ನೋಡಿ. ಒಂದಷ್ಟು ಡಿಮಾಂಡ್ ಅಥವಾ ಬೇಡಿಕೆ ಅಥವಾ ತಮ್ಮ ಅಭಿಪ್ರಾಯವನ್ನು ದಲಿತ ಸಂಘಟನೆಗಳು ವ್ಯಕ್ತಪಡಿಸಿದ್ದಾವೆ. ಈ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಅವರ ಬೇಡಿಕೆಗಳನ್ನು ಒಮ್ಮತವನ್ನು ಸೂಚಿಸುವಂತ ನಿರ್ಣಯಕ್ಕೆ ಬಂದಿಲ್ಲ. ಹಾಗಾಗಿ ಈ ಸಭೆಯಿಂದ ಹೊರಗೆ ಬರ್ತಾ ಇದ್ದ ಸಂದರ್ಭದಲ್ಲೇ ದಲಿತ ಸೇನೆಯ ಸಂಘಟನೆಗಳು ಹೈಡ್ರಾಮಾ ಮಾಡಿದ್ದಾವೆ. ಇಲ್ಲಿ ಏನು ಒಂದು ವಿಚಾರ ಚರ್ಚೆ ಆಯಿತು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಹಲವು ವಿಚಾರಗಳಾಗಿದ್ದಾವೆ. ಅದರಲ್ಲಿ ಒಂದು ನಾವು ಗಮನಿಸ್ತಾ ಹೋಗೋದಾದ್ರೆ ಲಾಠಿ ಬಿಟ್ಟು ಪಥಸಂಚಲನವನ್ನ ಮಾಡಿ ಅಂತ ದಲಿತ ಸಂಘಟನೆಗಳು ಕೇಳ್ಕೊಳ್ತವೆ. ಅದಕ್ಕೆ ಆರ್ ಎಸ್ ಎಸ್ ಒಪ್ಪಿಲ್ಲ. ಇದು ಆಕ್ರೋಶದ ಕಟ್ಟೆ ಒಡೆಯೋದಕ್ಕೆ ಕಾರಣ ಅಂತ ಕೂಡ ಹೇಳಲಾಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಆ ಶಾಂತಿ ಸಭೆ ಸಂಪೂರ್ಣ ವಿಫಲವಾಗಿದೆ. ನೀವು ಆ ಶಾಂತಿ ಸಭೆಯ ನಂತರದ ಸಂದರ್ಭದಲ್ಲಿ ದಲಿತ ಸಂಘಟನೆಯ ಮುಖಂಡರು ಹೇಗೆ ಹೊರಗೆ ಬಂದು ತಮ್ಮ ಆಕ್ರೋಶವನ್ನು ಹೊರಗೆ ಹಾಕ್ತಿದ್ದಾರೆ ಅನ್ನೋದನ್ನು ನೋಡಬಹುದು. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ದೃಷ್ಟಿಯಿಂದ ಎಲ್ಲ ರೀತಿಯ ಪೊಲೀಸ್ ಬಿಗಿ ಭದ್ರತೆಯನ್ನು ಈ ಸಭೆಯ ನಿಮಿತ್ತವೇ ಮಾಡಲಾಗಿತ್ತು. ಏನೇ ಇದ್ರೂ ಕೂಡ ಸಭೆ ವಿಫಲವಾಗಿದೆ.
ಶಾಂತಿ ಸಭೆಯಲ್ಲಿ ಆರ್ ಎಸ್ ಎಸ್ ಅಂತ ನಕಲಿ ಆರ್ ಎಸ್ ಎಸ್ ಅಂತ ಹೆಸರು ಹೇಳ್ಕೊಂಡು ಬಂದು ಸಭೆಯಲ್ಲಿ ಅಂಬರ ಎಸ್ ಎಂಬ ಒಬ್ಬ ಬಿಜೆಪಿ ಹೆಸರು ಹೇಳ್ಕೊಂಡು ಬಂದು ಸಭೆಯಲ್ಲಿ ಅಂಬರ ಎಸ್ ಎಂಬ ಒಬ್ಬ ಬಿಜೆಪಿ ಮುಖಂಡ ಆ ಸಭೆಯಲ್ಲಿ ಬಂದು ಶಾಂತಿ ನಡೆದಂತ ಸಭೆಯನ್ನು ಅಶಾಂತಿ ವಾತಾವರಣ ನಿರ್ಮಾಣ ಮಾಡಿ ಆರ್ ಎಸ್ ಎಸ್ ಅವರ ಪರವಾಗಿ ಹವಾ ಮಾತಾಡಕ್ ಬಂದು ಇಡೀ ವಾತಾವರಣ ಹಾಳು ಮಾಡಿದಂತ ಅಂಬರ ಎಸ್ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು. ಇವತ್ತು ಇವತ್ತು ಅಂಬರ ಎಸ್ ಅವರು ಆರ್ ಎಸ್ ಎಸ್ ಅವರು ನಾವೇನು ಹೇಳಿದೆವು ಜಿಲ್ಲಾಧಿಕಾರಿಗಳು ಅವರು.
ಮೀಟಿಂಗಲ್ಲಿ ಎಲ್ಲ ಸಂಘಟನೆಗಳಿಗೂ ಕೋರ್ಟಿನ ನಿರ್ದೇಶನದ ಪ್ರಕಾರ ಕೇಳಿದರು, ಕಾರ್ಯಕ್ರಮ ರೂಪುರೇಷೆ ಎಲ್ಲರೂ ಹೇಳಿದರು. ಕೊನೆಗೆ ಎಲ್ಲರಿಗೂ ಮೊದಲು ಆರ್ ಎಸ್ ಎಸ್ ಅವರು ಇದ್ದರು, ಅವ್ರದ್ದು ನಂಬರ್ ಒನ್ ಇತ್ತು, ಅವರು ಹೇಳಿದ್ರು ತಮ್ಮ ಕಾರ್ಯಕ್ರಮ. ಸೊ ನಾವು ನಮ್ಮ ಅಭಿಪ್ರಾಯ ಸ್ಪಷ್ಟವಾಗಿ ಹೇಳಿದ್ದೆವು. ಏನಂತ, ಇವತ್ತು ಚಿತ್ತಾಪುರ್ ಉದ್ವಿಗ್ನದ ಮತ್ತು ಮೆಜಾರಿಟಿ ಜನರಿಗೆ ಅಲ್ಲಿ ನೋವದ, ಎಲೆಕ್ಟೆಡ್ ಮೆಂಬರ್ ಮನೆ ಹೊಕ್ಕಿ ನಾವು ಹೊಡಿತೀವಿ ಅಥವಾ ಆ ಹೆಣ್ಮಕ್ಳ ಬಗ್ಗೆ ಅಪಮಾನ ಮಾತಾಡಿದ್ದೆಲ್ಲವೂ ಇತ್ತು. ಸೊ ಹಾಗಾಗಿ ನೀವು ಈ ಸಂದರ್ಭದಲ್ಲಿ ಯಾರಿಗೂ ಅಲ್ಲಿ ಪರ್ಮಿಷನ್ ಕೊಡಬಾರ್ದು ಅನ್ನೋದು ನಮ್ಮದಿತ್ತು. ಎರಡನೇದಾಗಿ ಆರ್ ಎಸ್ ಎಸ್ಸು ಅದರ ಹಿಸ್ಟ್ರಿ ಅದ, ಹತ್ತೊಂಬತ್ತು ನೂರ ಇಪ್ಪತ್ತೈದರಿಂದ ಇಲ್ಲಿವರೆಗೂ ಕೋಮುದಂಗಿಗಳನ್ನು ಹಬ್ಸೋದೇ ಅದರ ಕೆಲಸ ಅದ. ಹಾಗಾಗಿ ಆರ್ ಎಸ್ ಎಸ್ನವರಿಗೆ ನೀವು ಯಾವ ಕಾರಣಕ್ಕೂ ಲಾಠಿಯೊಂದಿಗೆ ಪರ್ಮಿಷನ್ ಕೊಡಬಾರ್ದು. ಈಗಂತೂ ಯಾರಿಗೂ ಪರ್ಮಿಷನ್ ಕೊಡಬಾರ್ದು ಒಂದು ತಿಂಗಳವರೆಗೆ ಮಿನಿಮಮ್. ಯಾಕ ನಮ್ಮ ರೈತರು ಹೈರಾಣದಾಗರ, ಇಲ್ಲಿದ್ದವರೆಲ್ಲ ಹೋಗಿ ಸ್ವಲ್ಪ ರೈತರು ಕೆಲಸ ಮಾಡಿರಿ, ಸೆಂಟ್ರಲ್ ಗೌರ್ಮೆಂಟ್ನಿಂದ ಒಂದು ಎಪ್ಪತ್ತೆಂಬತ್ತು ಸಾವಿರ ಕೋಟಿ ರೂಪಾಯಿ ತರಿಸ್ರಿ ನಮ್ಮ ರೈತರ ಸಲುವಾಗಿ, ಇಲ್ಲಿ ಉದ್ವಿಗ್ನ ಮಾಡಿ ಅಶಾಂತಿ ಮಾಡಬೇಡ್ರಿ ಅಂತ ಇತ್ತು. ಲಾಸ್ಟ್ಲಿ ಎಲ್ಲ ಸಂಘಟನೆಯವರಿಗೆ ಡಿ ಸಿ ಮೇಡಮ್ ಒಂದು ಮಾತು ಕೇಳಿದ್ರು, ಏನಂತ, ನಿಮ್ಮ ಡೇಟ್ಗಳು ನಿಮ್ಮ ಸಮಯ ಚೇಂಜ್ ಮಾಡ್ಕೊಳ್ಳಿಕ್ಕಿದ್ದೀರಾ, ಯಾಕಂದ್ರೆ ಎಲ್ಲವೂ ಕೋರ್ಟ್ ಮುಂದೆ ಇಡಬೇಕಲ್ಲ, ಜಡ್ಜ್ಮೆಂಟ್ ಕೋರ್ಟ್ ಆಗ್ತದ, ನಿಮಗೆ ಸಾಧ್ಯ ಇದನಾ ಅಂತ. ಅವಾಗೆಲ್ಲ ಸಂಘಟನೆಯವ್ರು ಹೇಳಿದ್ದೇನಂದ್ರ, ಆರ್ ಎಸ್ ಎಸ್ನವರು ಲಾಠಿ ಬಿಟ್ಟರೆ ಇದ್ರ ಬಗ್ಗೆ ನಾವು ಆಲೋಚನೆ ಮಾಡ್ತೀವಿ. ಆರ್ ಎಸ್ ಎಸ್ ಅವ್ರಿಗೆ ಕೇಳ್ರಿ ಈ ಮಾತು, ಲಾಠಿ ಬಿಡ್ಬೇಕವರು, ಭಾರತದ ಬಾವುಟ ಹಿಡಿಬೇಕವರು ಮತ್ತು ಭಾರತ ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೋಬೇಕವರು. ಆವಾಗ ನಮ್ಮ ಡೇಟು ನಮ್ಮ ಸಮಯ ಚೇಂಜ್ ಮಾಡ್ಬೋದಾ ಅಂತ ನಾವು ಆಲೋಚನೆ ಮಾಡ್ತೇವೆ, ಕೇಳ್ರಿ ಆರ್ ಎಸ್ ಎಸ್ನವರಿಗೆ ಅಂತ ಅನ್ನೋದು ನಾವು ಹೇಳಿದ್ದೆವು. ಬಟ್ ಆರ್ ಎಸ್ ಎಸ್ನವರು ಲಾಸ್ಟ್ಲಿ, ನನ್ನ ಮಾತು ಗೌರವದಿಂದ ಕೇಳಬೇಕು ದಯವಿಟ್ಟು, ಲಾಸ್ಟ್ಲಿ ಆರ್ ಎಸ್ ಎಸ್ನವರಿಗೆ ಅವಕಾಶ ಇತ್ತು, ಹೌದು ನಾವು ಭಾರತದ ಬಾವುಟ ಪ್ರೀತಿಸ್ತೀವಿ, ನಮ್ಮ ಆರ್ಗನೈಸರ್ ಪತ್ರಿಕೆ ಒಳಗೆ ಅವತ್ತು ನಾವು ಬರ್ಕೊಂಡಿದೀವಿ ಸಂವಿಧಾನ ಒಪ್ಪಲ್ಲ ಅಂತ, ಆದ್ರೆ ಇವತ್ತು ನಾವು ಒಪ್ತೀವಿ, ಭಾರತದ ಬಾವುಟ ಹಿಡಿತೀವಿ, ಭಾರತ ಸಂವಿಧಾನ ಒಪ್ತೀವಿ, ಶಾಂತಿಯನ್ನ ನಾವು ಬಯಸ್ತೀವಿ. ಇದು ಸನ್ನತಿ ಇರುವಂತಹ ಚಿತ್ತಾಪುರ ತಾಲೂಕು ಬುದ್ಧನ ತತ್ವದ ನಾಡು, ಅಲ್ಲಿ ನಾವು ಶಾಂತಿ ಸುವ್ಯವಸ್ಥೆಯಿಂದ ಮೆರವಣಿಗೆ ಮಾಡ್ತೀವಿ, ಹಿಂದೂ ಮುಸ್ಲಿಂ ಭಾವನೆಯನ್ನ ನಾವು ಹೆಚ್ಚು ಮಾಡೋದಿಲ್ಲ, ದ್ವೇಷ ಮಾಡಿಸೋದಿಲ್ಲ ಅಂತ ಅನ್ನೋದನ್ನ ಅವ್ರಿಗೆ ಹೇಳಲಿಕ್ಕೆ ಅವಕಾಶ ಇತ್ತು. ಜೋಶಿ ಅನ್ನೋರು ಯಾರೋ ಒಬ್ರು ಈ ಪ್ರದೇಶದ ಸ ಎಂಥದೋ ಸರಸಂಘ ಸಂಚಾಲಕ ಅಂತಿರಲ್ಲ, ಏನೋ ಸಂಚಾಲಕ ಅಂತ ಇರ್ತಾರೆ, ಅವರು ಬಂದಿದ್ರು. ಅವರನ್ನು ನಾವೆಲ್ಲ ಕೇ ಎಲ್ಲರೂ ಕೇಳಿದ್ರು, ಅಡ್ಮಿನಿಸ್ಟ್ರೇಷನ್ನು ಸಹ ಕೇಳಿತು, ಲಾಠಿ ಬಿಡ್ತೀರಾ ಅಂತ ಹೇಳಿ. ಅವರು ಲಾಠಿ ಬಿಡಲಿಕ್ಕೆ ಸಿದ್ಧ ಇಲ್ಲ, ಭಾರತ ಬಾವುಟ ಹಿಡಿಲಿಕ್ಕೆ ಸಿದ್ಧ ಇಲ್ಲ, ಸಂವಿಧಾನ ಒಪ್ಪಲಿಕ್ಕೆ ಸಿದ್ಧ ಇಲ್ಲ. ಮತ್ತು ಅವ್ರು ಇವತ್ತು ಬಾಯಿ ಮುಚ್ಕೊಂಡೇ ಹೋದರು. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಫ್ಯಾಸಿಸ್ಟ್ ಸಿದ್ಧಾಂತ ಏನವರು ತಗೊಂಡಿದ್ರು, ಇವತ್ತು ಸಹ ಅದನ್ನೇ ಜಾರಿ ಮಾಡ್ತೀವಿ ಅನ್ನೋದನ್ನು ಅವರು ಪ್ರೂವ್ ಮಾಡಿದ್ರು.
ಇವತ್ತು ಜಿಲ್ಲಾಧಿಕಾರಿಗಳು ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ ನಾವು ಅಟೆಂಡ್ ಆಗ್ಲಕ್ಕೆ ಬಂದಾಗ ಅವ್ರು ಆರ್ ಎಸ್ ಎಸ್ದವ್ರು ಕೂಡ ನಮ್ಮ ಅಂಬಾರ ಅಷ್ಟಿಗೆ ಅನ್ನೋಂಥ ಒಬ್ಬ ವ್ಯಕ್ತಿನೂ ಬಂದಿದ್ದ. ಬಂದು ಕುಂತಿ ಶಾಂತಿ ರೀತಿಯಿಂದ ಸಭೆಯನ್ನು ನಡೆದಿತ್ತು. ಎಲ್ರಿಗೆ, ಎಲ್ಲ ಸಂಘಟನೆದವರಿಗೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಡಿ ಸಿ ಅವರು ಮಾತಾಡೋದ ಮುಖಾಂತರ ಏನದ ಎಲ್ಲರಿಗೆ ಟೈಮಿಂಗ್ ಚೇಂಜ್ ಕೇಳ್ತೀರಿ ಏನಂತ ಹೇಳಿದ್ರು. ಅದ್ರಾಗ ಎರಡು ಮೂರು ಸಂಘಟನೆದವರು ಆರ್ ಎಸ್ ಎಸ್ದವ್ರಿಗೆ ಯಾವ ದಿನ ಕೊಡ್ತೀರಿ ಅದೇ ದಿನನೇ ನಮಗೆ ಕೊಡಬೇಕು, ಉದ್ದೇಶಪೂರ್ವಕವಾಗಿ ಆರ್ ಎಸ್ ಎಸ್ದವರು.
ದಲಿತರ ಮೇಲೆ ಮತ್ತು ದಲಿತ ನಾಯಕ ಒಬ್ಬ ಪ್ರಿಯಾಂಕ್ ಖರ್ಗೆ ಸಾಹೇಬ್ ಅನ್ನೋಂಥ ಒಬ್ಬ ವ್ಯಕ್ತಿಗೆ ಟಾರ್ಗೆಟ್ ಮಾಡಿ ಚಿತ್ತಾಪುರಿ ಅವರು ಆಯ್ಕೆ ಮಾಡಿ ನಾವು ಮಾಡ್ತೀವಿ ಅನ್ನೋಂಥ ಜಿದ್ದು ತೊಟ್ಟಿದಾರಲ್ಲ, ಅದಕ್ಕಾಗಿ ನಾವು ಅವರು ಮಾಡಿದ ದಿನನೇ ನಾವು ಮಾಡ್ತೀವಿ ಕಾರ್ಯಕ್ರಮ ಅನ್ನೋಂಥದ್ದು ಕೂಡ ಮಾತು ಮಾತು ನಾವು ಹೇಳಿದಾಗ ಅವಾಗ ಇದೇ ಅಂಬಾರೆ ಅಷ್ಟಿಗೆಯನ್ನು ಎದ್ದಿ ನಾವು ಮತ್ತೆ ಇನ್ನೊಂದು ಸಾರಿ ನಾವು ಡಿ ಸಿ ಮೇಡಮ್ ಅವ್ರಿಗೆ ಹೇಳಿದೆವು, ಮೇಡಮ್ ಅವರೇ ಅವ್ರು ಆರ್ ಎಸ್ ಎಸ್ದವ್ರು ಮಾಡ್ತಾರಲ್ಲ ಕಾರ್ಯಕ್ರಮ ಮಾಡಲಿ, ಮಾಡ್ಲಿಕ್ಕೆ ನಮ್ಗೆ ಯಾವುದೂ ಅದ್ ಅಭ್ಯಂತರ ಇಲ್ಲ. ರಾಷ್ಟ್ರ ಧ್ವಜ ಮತ್ತು ಸಂವಿಧಾನ ಪೀಠಿಕೆಯನ್ನು ಹಿಡ್ಕೊಂಡು ಅವರು ಪಥಸಂಚಲನ ಕಾರ್ಯಕ್ರಮವನ್ನು ನಡೆಸಲಿ, ಅವರಿಗೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಅವಾಗ ಅವ್ರು ಈ ದಿನ ಮಾಡಿದ್ರು ನಾಳೆ ನಾವು ಮಾಡ್ತೀವಿ, ಒಂದಿನ ಬಿಟ್ಟು ಒಂದಿನ ನಾವು ಮಾಡ್ತೀವಿ ಅನ್ನೋಂಥ ಮಾತು ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದೆವು. ಅವಾಗ ಇದೇ ಅಂಬಾರೆ ಅಷ್ಟಿಗೆ ಅಂಥೇಳಿ ಒಬ್ಬ ಬಿ ಜೆ ಪಿ ಲೀಡರ್ ಎದ್ದು ಹೇಳ್ತಾನ, ಏ ಇಲ್ಲ ಸಂವಿಧಾನದಲ್ಲಿ ಏನಾದ್ರೂ ಏನು ಹಿಡ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ಬೋದು, ನಾವು ಲಾಠಿ ಹಿಡ್ಕೊಂಡೆ ಪಥ ಸಂಚಲನವನ್ನು ಮಾಡ್ತೀವಿ ಅಂತ ಹೇಳಿದಾಗ ನಾವೆಲ್ಲರೂ ಎದ್ದು ಅದಕ್ಕೆ ವಿರೋಧಿಸ್ತೀವಿ ಅಂಥೇಳಿ ಅಂದಾಗ ನಮಗೆ ಅವರಿಗೆ ಮಾತಿನ ಚಕಮಕಿ ಆದಾಗ ಆರ್ ಎಸ್ ಎಸ್ದವ್ರು ಏ ನಾವು ನೋಡ್ತೀವಿ ನಿಮಗೆ ನಾಳೆ ಬರೋಂಥ ದಿನದಲ್ಲಿ ನಿಮಗೆ ಬಿದ್ದದ ನಮಗೆ ಬಿದ್ದದ ಅನ್ನೋಂಥ ಮಾತು ಹೇಳಿ ಅವರು ಅವರು ಮೀಟಿಂಗ್ ಹಾಲಿನಿಂದ.